मुंडी पकड़ो डालो।
ಅಣ್ಣ, ಇದು ಅಮೌಂಟ್ ಎಷ್ಟು ಅಂತ ಕೇಳ್ತಿದ್ದಾರೆ?
ಏನಪ್ಪ?
ಅಮೌಂಟ್ ಎಷ್ಟು ಅಂತ ಕೇಳ್ತಿದ್ದಾರೆ?
ಏನಮ್ಮ?
ಎಷ್ಟು ಅಂತ ಕೇಳಿದ್ವಣ್ಣ.
ಏನಮ್ಮ?
ಅಮೌಂಟ್.
ಅಮೌಂಟ್ ಅಮ್ಮ, ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಕೊಂತೀನಿ.
ನಮಗ್ ಗೊತ್ತಿಲ್ಲ ಅಣ್ಣ, ಅದಕ್ಕೆ ನಮ್ಗೆ ನಿನಗೆ ಹೇಳ್ದ ನಾನು ಇಲ್ಲಪ್ಪ.
21 ವರ್ಷದಿಂದ ಏನಪ್ಪ ತಮ್ಮ, 21 ವರ್ಷದಿಂದ ಹಾವುಗಳ ರಕ್ಷಣೆ ಮಾಡ್ತಾ ಇದ್ದೀನಿ. ಅವ್ನು ನೋಡಿ ನಮ್ಮ
ಅವ್ನ್ ಹೇಳ್ದ ನಾನ್ ಇಲ್ಲ ಅಂತ.
ಕೇಳ್ರಿ ಕೇಳ್ರಿ.
ಸ್ಟೂಡೆಂಟೇನೆ ಅವನು.
ಹೌದಾ?
ಯಾರ ಹತ್ರ 1 ರೂಪಾಯಿ ಇಸ್ಕೊಳಲ್ಲ. ಮಧ್ಯರಾತ್ರಿ ಕರೆದ್ರು ಹೋಗಿ ಅವನ ರಕ್ಷಣೆ ಮಾಡ್ತೀನಿ, ಅರ್ಥ ಆಯ್ತಾ? ಫ್ರೀಯಾಗಿ ಮಾಡ್ತಾ ಇರೋದು ನಂದು ಇದೊಂದು ಸಮಾಜ ಸೇವೆ, ಗೊತ್ತಾಯ್ತಲ್ಲ? ಉಚಿತವಾಗಿ ಮಾಡ್ತಾ ಇರೋದು. ಯಾವ ಟೈಮಲ್ಲಿ ಬೇಕಾದ್ರೆ ಕರೀರಿ, ಬರ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಯಾವ ಹಾವುಗೂ ಹೊಡಿಬಾರ್ದು, ಯಾವ ಪ್ರಾಣಿಗೂ, ಅರ್ಥ ಆಯ್ತಲ್ಲ? ಜೈ ಶ್ರೀರಾಮ್.
ನಾನು ಆದ್ರೆ ಜೈ ಶ್ರೀರಾಮ್.
ಎಲ್ರು ಜೈ ಶ್ರೀರಾಮ್ ಹೇಳ್ರಿ ಒಂದ್ಸತಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಲ್ಲೇ ಇರುತ್ತೆ ಅಂತಲ್ಲ.
ಆ ಬಡಗಳು ಎತ್ಕೊಂಡ್ಬಿಡುವಣ್ಣ.
ನೀವು ನೋಡಿದ್ ಲಾಸ್ಟ್ ಎಲ್ಲಿ ಸರ್ ಹೋಗಿದ್ದದು?
ಅಲ್ಲೇ ಅಲ್ಲೇ ನೀವು ನಿಂತಿರೋದ್ರಿಂದ ಮುಂದೆ ಹೋಗಿ.
ಅಲ್ಲೇ, ಅಲ್ಲೇ.
ನೀವು ನಿಂತಿರೋದ್ರಿಂದ ಮುಂದೆ ಹೋಗಿ.
ಮುಂದೆ ಒಳಗೊಟ್ಟಾಯ್ತು.
ಅದು ನಾವು ಹೋಗ್ತೀವಿ ಅಂತ ನಾವು ಅನ್ಕೋತಾ ಇದೀವಿ ಆಚೆ, ಆದ್ರೂ ಭಯ ಅಲ್ಲ ಅಂತ.
ಸೇರ್ಕೊಂಡ್ಬಿಡುತ್ತೆ, ಹೇಳಕ್ಕಾಗಲ್ಲ ಅದು.
तुम ऐसा फेंको मत यार, बोल नहीं सकता।
ಏ ಸ್ವಾಮಿ, ಹೋಗುತ್ತಪ್ಪ ಎಲ್ಲಾ ಕಡೆ. ನೀನ್ ಅಲ್ಲಿಲ್ಲ ಅಂತಾರ, ನಾನೇ ಸರ್ಚ್ ಮಾಡ್ತೀನಿ, ಒಳಗೋದ್ರೆ ಪರವಾಗಿಲ್ಲ.
फर्स्ट वाला खींचो।
ಊಟ ಹೇಳಿಲ್ಲ ಅಲ್ಲ ನೀನು ನೀ ಅದಕ್ಕೆ ಹೋಗಲ್ಲ ಇದಕ್ಕೆ ಹೋಗಲ್ಲ ಅಂತ ಯಾವ ಇಲ್ಲ ಹೋಗಲ್ಲ, ನಿನ್ ಗೊತ್ತಾ?
पागल है क्या?
ಏ, ಆರಾಮ್ ಸೆಟ್ ಅಲ್ಲ ಯಾರು?
उल्टा कर रहा है।
ಅಲ್ಲೇ ಅಲ್ಲೇ ಇದೆ ನೋಡೋಣ.
एक मिनट।
ಬನ್ನಿ, ಏನ್ ಝೂಮ್ ಮಾಡ್ಬೇಡ ಬಾ.
साउंड नहीं करो।
ಭಯ ಅಣ್ಣ.
ಬಾರೋ ನೀನ್ ಹತ್ರ ಬಾರೋ.
ಏ ಭಯ.
साउंड नहीं करो बस।
ಏನೋ ಬಂಗಾರಿ, ಜೈ ಶ್ರೀರಾಮ್.
ಆಯ್ತಲ್ಲ, ಪೇಪರ್ ಇಟ್ಕೊಂಡು ನಿಂತ ನಮ್ಮನ್ನು ಸೇರ್ಸ್ ಮಾಡ್ಕೊಂಡು.
ಇಟ್ಟ ಅದು ಲೈಟ್ ಇಡಪ್ಪ ಅದಕ್ಕೆ.
लेके लेके लेके।
ಕಲ್ ತರ್ತಾ ಇದ್ದಾರೆ.
यहाँ पे रखो उसपे। वो पीले के पाइप के ऊपर।
ಪೈಪ್ ಮಾಡು.
ಅಯ್ಯೋ, ನಿಮ್ಮ ಮನೆ ಬಂಗಾರ ಆಗ.
ಅಪ್ಪ ಒಂದೇ ನಮ್ಮ ಅಂಗಡಿಗೆ ಇವತ್ತು ನೀನು.
ಅದು ರಾಕೆಟ್ ಸ್ಪೀಡ್ ಇದು.
ಯಾವ್ದಣ್ಣ ಇದು?
ಕೆರೆ ಹಾವು, ಗೋಲ್ಡನ್ ರ್ಯಾಟ್ ಸ್ನೇಕ್ ಬೇರೆ, ಕೆರೆ ಹಾವು ಬೇರೆ. ನೋಡ್ದಾ ಅಲ್ಲಿ ತೂತು ತೂತ್ ನೋಡ.
ನೋಡಿ ಎಷ್ಟಪ್ಪ ಅದು ನೋಡೋಣ.
ವಿಡಿಯೋ ಮಾಡೋರು ಬೇಕಾದ್ರೆ ಆಟ ನಾನು ಕಳಿಸಿ.
ಹೌದೌದು.
ಬರೇ ಬಿಡ್ತಾ ಇತ್ತು.
ನಾಗರಾವೆ ಅಲ್ವಣ್ಣ?
ಕ್ಯಾರೆ ಹಾವು. ಏ ಚೋಡ ತುಂಬ
ಏ ಗುಲ್ಡು.
ಭಯ್ಯ, ಈ ಕಡೆ ಆವ್.
ಅದು ಪೊರೆ ಬಿಡ್ತಾ ಐತೆ.
ಹೌದು.
ಕಾಣಿಸ್ತಾಯ್ತಾ?
ಹೌದು.
ಬಟ್ಟೆ ತೆಗ್ದು ಹೇಳು, ನೀಟಾಗಿ ಕೇಳಿಸುತ್ತೆ.
ಬಂತು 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 ಬಂತು.
ಭಯ ಆದ್ರೆ ಅದ್ರ ಒಳಗೆ ಹೋಗಕ್ಕೆ ಹೋಗಪ್ಪ, ಸೀದಾ ಹೋಗ್ಬಿಡು.
नहीं जाता यार.
ಬೇಡ ಬೇಡ.
मुंडी पकड़ो डालो.
ಅಕ್ಕ, ಅದು ಬತ್ತಿ ಬಿದ್ದೋಗುತ್ತೆ.
उधर का है ना सीमेंट।
ಸರ್ ಮೇಲೆ ಬರ್ತದೆ.
ಇಲ್ಲ ಇಲ್ಲ, ಗ್ಯಾಪ್ ಇಲ್ಲ ಬಿಡೋಣ. ಓಕೆ, ಅಲ್ಲಾದ್ರೆ ಗ್ಯಾಪ್ ಇರೋದು.
बने नहीं क्या होते?
ದಾರ ಕೊಡಿ.
बांधने के लिए पट्टी दे।
Tag tag.
ಇಲ್ಲಣ್ಣ.
ಪ್ಲಾಸ್ಟಿಕ್ ದಾರ ಐತಲ್ಲ. ನೀರು ಕೊಡ್ತೀವಿ ಮನೆ ಈಚೆ ಅದ ನೀರಿದೆ ಬನ್ನಿ. ನೋಡ್ಕೊಂಡಿರ್ಬೇಕಾರೆ ಪೂರ್ತಿ A to Z ಬನ್ನಿ.
ಎಲ್ರೂ ಕವರ್ ಆಗ.
ಎಲ್ಲಾರ್ದು.
ಲೇಡೀಸೇ ಜಾಸ್ತಿ ಇದೀವಿ, ಕವರ್ ಮಾಡ್ಕೊಬಿಡಪ್ಪ. ಲೇಡೀಸೇ ಜಾಸ್ತಿ ಇದೀವಿ, ಕವರ್ ಮಾಡ್ಕೊಬಿಡಪ್ಪ.
ಈ ಕಡೆ ಬಾ. ಏ ಭಯ್ಯ, ಎಲ್ಲ ಅವ್ನ ಎಲ್ಲ ಬಾವು. ಏನೋ ಇತ್ನಾ ಚೋಟ ಇತ್ನಾ ಚೋಟ ಅಂತ ಹೇಳ್ದೆ, ಚಿಕ್ಕ ಚಿಕ್ಕ ನೋಡಿದ್ರೆ ಬಹುತ್ ಬಡ है. ನಿಮ್ಗೆ ಗಾಬರಿ ಮಾಡ್ಬಾರ್ದು, ನಿಧಾನಕ್ಕೆ ತೆಗಿಬೇಕು ಅದನ್ನ. ಹಾವು ಹಿಡಿಬೇಕಾದ್ರೆ ನೀವು ಪಟ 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 ಎಳ್ದಾಕಿದ್ರೆ ಅದು ಗಾಬರಿ ಆಗಿ ಹೆಂಗೆಂಗ ಹೋಗುತ್ತೆ. ಅವಾಗ ಏನ್ ಗೊತ್ತಾ, ಇದು ಎಷ್ಟು ಸ್ಪೀಡ್ ಗೊತ್ತಾ, ರಾಕೆಟ್ ಆರ್ದಂಗ ಆರ್ತದೆ.
ಹಂಗೆ ಅಣ್ಣ ಹೋಗಿದ್ದು ಒಂದೇ ಸೆಕೆಂಡ್.
ಹಾ, ನಂಗ್ ಗೊತ್ತಮ್ಮ.
ಈ ಜಾಗದಿಂದ ಅಲ್ಲಿ ಹೆಂಗೋಯ್ತು ಅಂತ ಗೊತ್ತಿಲ್ಲ ನಮಗ್ ಲೇಡೀಸ್ ಫುಲ್ಲು.
ಅಲ್ಲಲ್ಲ, ಅದನ್ನೇನು ಅಂದ್ರೆ ತಾಳ್ಮೆಯಿಂದ ಗಾಬರಿ ಪಡಕ್ ಹೋಗ್ಬಾರ್ದು. ಈಗ ಸಾಮಾನ್ಯ ಎತ್ತಿ ನೋಡಿದ್ರೆ ಇದೇನಲ್ಲ ಹಾವಾಯ್ತದ ಹಿಂಗೆತ್ತಾವ್ರೆ ಅನ್ಕೊಂಡೆ, ಎತ್ತೆತ್ ಬಿಸಾಕ್ತಾವ್ರೆ ಎಲ್ರು. ಅರ್ಥ ಆಯ್ತಾ? ಓಕೆ, ಜೈ ಶ್ರೀರಾಮ್.
ಅಣ್ಣ, ಇದು ಅಮೌಂಟ್ ಎಷ್ಟು ಅಂತ ಕೇಳ್ತಿದ್ದಾರೆ?
ಏನಪ್ಪ?
ಅಮೌಂಟ್ ಎಷ್ಟು ಅಂತ ಕೇಳ್ತಿದ್ದಾರೆ?
ಏನಮ್ಮ?
ಎಷ್ಟು ಅಂತ ಕೇಳಿದ್ವಣ್ಣ.
ಏನಮ್ಮ?
ಅಮೌಂಟ್.
ಅಮೌಂಟ್ ಅಮ್ಮ, ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಕೊಂತೀನಿ.
ನಮಗ್ ಗೊತ್ತಿಲ್ಲ ಅಣ್ಣ, ಅದಕ್ಕೆ ನಮ್ ದಿನ ಹೇಳ್ದ ನಾನು ಇಲ್ಲಪ್ಪ.
21 ವರ್ಷದಿಂದನೂ ಏನಪ್ಪ ತಮ್ಮ, 21 ವರ್ಷದಿಂದ ಹಾವುಗಳ ರಕ್ಷಣೆ ಮಾಡ್ತಾ ಇದ್ದೀನಿ. ಅವ್ನು ನೋಡಿ, ನಮ್ಮ
ಅವ್ನು ಹೇಳ್ದ, ನಾನ್ ಇಲ್ಲ ಅಂತ.
ಕೇಳ್ರಿ ಕೇಳ್ರಿ.
ಸ್ಟೂಡೆಂಟೇನೆ ಅವನು.
ಹೌದಾ?
ಯಾರ ಹತ್ರ 1 ರೂಪಾಯಿ ಇಸ್ಕೊಳಲ್ಲ. ಮಧ್ಯರಾತ್ರಿ ಕರೆದ್ರು ಹೋಗಿ ಅವನ ರಕ್ಷಣೆ ಮಾಡ್ತೀನಿ, ಅರ್ಥ ಆಯ್ತಾ? ಫ್ರೀಯಾಗಿ ಮಾಡ್ತಾ ಇರೋದು. ನಂದು ಇದೊಂದು ಸಮಾಜ ಸೇವೆ, ಗೊತ್ತಾಯ್ತಲ್ಲ? ಉಚಿತವಾಗಿ ಮಾಡ್ತಾ ಇರೋದು. ಯಾವ ಟೈಮಲ್ಲಿ ಬೇಕಾದ್ರೆ ಕರೀರಿ, ಬರ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಯಾವ ಹಾವುಗೂ ಹೊಡಿಬಾರ್ದು, ಯಾವ ಪ್ರಾಣಿಗೂ, ಅರ್ಥ ಆಯ್ತಲ್ಲ? ಜೈ ಶ್ರೀರಾಮ್.
ನಾನು ಆದ್ರೆ ಜೈ ಶ್ರೀರಾಮ್.
ಎಲ್ರು ಜೈ ಶ್ರೀರಾಮ್ ಹೇಳ್ರಿ ಒಂದ್ಸತಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕಾಣ್ತಾ ಇಲ್ಲ.
ಚೆನ್ನಾಗಿ.
ಅಣ್ಣ, ಬನ್ನಿ.